Hello friends, hi, welcome to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಸೂಪರಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಂತೂ ಸೂಪರಾಗಿಲ್ಲ. ನಮ್ಮ ಕಣ್ಣು ಕೊಡೋ ಟಾರ್ಚರ್ಗೆ ನಾನು ಸೂಪರಾಗಿಲ್ಲ. 2 ಡೇಸಿಂದ ಸ್ಕೂಲ್ಗೆ ಹೋಗಿಲ್ಲ.
ಅಲ್ಲ, 3 ಡೇಸ್ ಇದ್ದ.
ಇಲ್ಲ, ಇವತ್ತು ಲೀವ್ ಅವರೇ ಕೊಟ್ಟಿದ್ದಾರೆ, ಸ್ಯಾಟರ್ಡೆ. 2 ಡೇಸಿಂದ.
ಅಲ್ಲ, 3 ಡೇಸ್ ಇದ್ದ.
ಆಯಿತು, 3 ಡೇಸೇ. ಸೊ ಫೀವರು, ಕೋಲ್ಡು, ಅದಕ್ಕೆ ಸ್ಕೂಲ್ಗೆ ಹೋಗಿಲ್ಲ. ಮನೇಲಿ ಇದ್ದು ನನ್ನ ತಲೆ ತಿಂದಾಕ್ತ. ಸೊ ಇವತ್ತು ಸ್ಯಾಟರ್ಡೆ ಫ್ರೆಂಡ್ಸ್. ನಮ್ಮ ಪುಟಾಣಿಗಳು ಅವರು ನಾಲ್ಕು ಜನ ಹೋಗಿದ್ದಾರೆ.
ನಾನು ಒಬ್ಬನೇ ಇದ್ದೀನಿ.
ಇವನಿಗೆ ಲೀವು ಇವತ್ತು. ಸ್ಯಾಟರ್ಡೆ ಸ್ಯಾಟರ್ಡೆ ಇವನಿಗೆ ಸ್ಕೂಲ್ ಇರಲ್ಲ. ಟಿವಿ ಶೋಕೇಶ್ ಹತ್ರ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಫುಲ್ಲು ಈ ಕಬೋರ್ಡ್ಸಲ್ಲಿ.
ನಾ ಕ್ಯಾಪ್ ಸಾಕ್ತಾ ಇದ್ದೀನಿ.
ಕಣ್ಣು ಕ್ಯಾಪ್ಸ್ ಹಾಕ್ತಾಯಿದ್ದಾನೆ. ಫುಲ್ಲು ಕಬೋರ್ಡಲ್ಲೆಲ್ಲ ತುಂಬಿಸಿಟ್ಟಿದ್ರು ಪೆನ್ಸು ಮತ್ತು ಏನೇನೋ ಪೇಪರ್ಸ್ ಅಂತೆ, ಅವರ ಪ್ರಾಜೆಕ್ಟ್ಗೆ ತೊಗೊಂಡಿದ್ದಿದ್ದು ಎಲ್ಲ ತುಂಬಿಸಿಟ್ಟಿದ್ದಾರೆ. ಕ್ಯಾಪ್ಸ್ ಹಾಕಿಲ್ಲ ನೀಟಾಗಿ. ಏನಂದರೆ ಅದು ಎಲ್ಲ ವೇಸ್ಟು ಅದೆಲ್ಲ ಇದೆ. ಸೊ ಅದಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ ಕಬೋರ್ಡು. ಅದನ್ನೆಲ್ಲ ಒರೆಸಿದ್ದಾಯಿತು. ಸೊ ಈಗ ನೋಡಿ, ಎಲ್ಲ ಮುಂದೆ ಹಾಕಿದ್ದೀನಿ, ಎಷ್ಟೊಂದಿದೆ. ಸೊ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ಫ್ರೆಂಡ್ಸ್.
ಮಮ್ಮಿ ಕೆಟ್ಟ ಪೆನ್ಸ್ ಎಲ್ಲ ಇಲ್ಲಿ ಇಕ್ತೋಳೆ.
ಕಣ್ಣು ವಿಡಿಯೋ ಮಾಡ್ತಾ ಇದ್ದಾನೆ.
ಬಾಕ್ಸ್ ಎಲ್ಲ ನೋಡಿ, ಪೇಪರ್ಸ್ ಎಲ್ಲ, ಕೆಟ್ಟ ಪೆನ್ಸ್ ಎಲ್ಲ ತೆಗ್ದಿಟ್ಟೋಳೆ ಮಮ್ಮಿ. ಇಲ್ಲೆಲ್ಲ ಕ್ಲೀನ್ ಮಾಡ್ತೋಳೆ, ಪೇಪರ್ಸ್ ಎಲ್ಲ ತೆಗ್ದಿಟ್ಟೋಳೆ.
ಇದು ಪೇಂಟ್ ಬಾಕ್ಸು.
ಅಲ್ಲಿ ಕೆಚ್ ಪೆನ್ಸ್ ಸ್ಕೂಲ್ ಡೇವರ್ ಸೀಸರ್.
Geometry, colour geometry, car geometry, gum, geometry, screwdriver ಇಲ್ಲಿ ಇಟ್ಟವ್ರೆ, ಕ್ಲೇ. ಫೈನಲಿ ಮುಚ್ಚಬೇಕು.
ಕ್ಲೋಸ್ ಮಾಡ್ತಾ ಇದ್ದೀವಿ. Thank you ಕಣ್ಣು, ವಿಡಿಯೋ ಮಾಡಿದ್ದಕ್ಕೆ.
Welcome mummy.
Love you.
I love you too.
ನೋಡಿದ್ರಲ್ಲ ಫ್ರೆಂಡ್ಸ್, ಕನು ಏನೇನೆಲ್ಲ ಮಾಡ್ದ ಅಂತ. ಅವ್ನ ಮೂಡ್ ಚೆನ್ನಾಗಿದ್ದರೆ ಹೆಲ್ಪ್ ಮಾಡ್ತಾನೆ ಮತ್ತು ವಿಡಿಯೋ ಶೂಟ್ ಕೂಡ ಮಾಡ್ತಾನೆ. ಮೂಡ್ ಚೆನ್ನಾಗಿಲ್ಲ ಅಂತಂದರೆ ಏನೂ ಮಾಡಲ್ಲ. ಸೊ ಫೀವರ್ ಮತ್ತು ಕೋಲ್ಡ್ ಇತ್ತು, ಅದಕ್ಕೆ ಅವನು ಸ್ಕೂಲ್ಗೆ ಹೋಗಿರಲಿಲ್ಲ. ಸೊ ನಾನಿಲ್ಲಿ ಅವನಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಕಾಲಿಫ್ಲವರ್ ಇತ್ತು ಮನೆಯಲ್ಲಿ, ಸೊ ಅದನ್ನು ಯೂಸ್ ಮಾಡಿಕೊಂಡು ಮಾಡಿಕೊಡ್ತಾ ಇದ್ದೀನಿ. ತುಂಬ ಈಸಿ. ಕಾಲಿಫ್ಲವರ್ನ ಕುಕ್ ಮಾಡ್ಕೊಂಬಿಟ್ಟು, ಅಂದರೆ ಹುಳ ಎಲ್ಲ ಇರುತ್ತೆ, ಸೊ ನೀಟಾಗಿ ಬಿಡಿಸ್ಕೊಂಡು ಬಿಸಿನೀರಲ್ಲಿ ಹಾಕಿ ವಾಶ್ ಮಾಡ್ಕೊಂಬಿಟ್ಟು ನಂತರ ಅದಕ್ಕೆ ಕಾರ್ನ್ಫ್ಲೋರು ಮತ್ತು ಸ್ವಲ್ಪ ಉಪ್ಪು, ಖಾರ ಮತ್ತು ಮ್ಯಾಗಿ ಮಸಾಲ ಇರುತ್ತಲ್ವ, ಸೊ ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಓವನಲ್ಲಿ ಇಟ್ಬಿಟ್ಟು ಜಸ್ಟ್ ಒಂದು 6-7 ಮಿನಿಟ್ಸ್ ಇಟ್ಬಿಟ್ರೆ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಆ್ಯಂಡ್ ಮೈನೀಸ್ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಲ್ವಾ, ಸೊ ಅಷ್ಟೊಂದು ಮಸಾಲೆ ಅದು ಇದು ಅದೆಲ್ಲ ಹಾಕೋ ನೆಸೆಸಿಟಿ ಇರಲ್ಲ. ಜಸ್ಟ್ ಉಪ್ಪು, ಖಾರ, ಮ್ಯಾಗಿ ಮಸಾಲ ಮತ್ತು ಕಾರ್ನ್ಫ್ಲೋರ್ ಅಥವಾ ಮೈದಾ ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಫ್ರೈ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಆಯಿಲ್ ಯೂಸ್ ಮಾಡಿ ನಾವು ಮಾಡ್ತೀವಲ್ವ, ಸೊ ಅದೇ ಥರ ಟೇಸ್ಟ್ ಕೂಡ ಇರುತ್ತೆ ಓವನಲ್ಲಿ ಮಾಡಿದಾಗ. ಸೊ ನನಗೆ ಶಾಕ್ ಅಂದರೆ ನಾವು ಫಸ್ಟ್ ಟೈಮ್ ನಾನು ಮಾಡಿದ್ದಿದ್ದು ಓವನಲ್ಲಿ, ಅಂದರೆ ಓವೆನ್ ರೀಸೆಂಟಾಗಿ ಅಲ್ವಾ ತಂದಿದ್ದು, ಸೊ ಅದಕ್ಕೆ ಹೊಸ ಹೊಸ ರೆಸಿಪೀಸ್ ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ ವಿತೌಟ್ ಆಯಿಲ್. ಸೊ ಅದಕ್ಕೆ ನನಗೆ ಶಾಕ್ ಆಯಿತು, ಆಯಿಲಲ್ಲಿ ಯಾವ ರೀತಿ ಫ್ರೈ ಮಾಡಿದಾಗ ಟೇಸ್ಟ್ ಇರುತ್ತೋ ಸೊ ಅದೇ ಥರ ಟೇಸ್ಟ್ ಇತ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮ ಪುಟಾಣಿಗಳು ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಡೇ ಸಂಡೇ, ಇದು ಸಂಡೇ ಮಾರ್ನಿಂಗ್ ವಿಡಿಯೋ ಮಾಡಿದ್ದು ನಾನು. ಸ್ಯಾಟರ್ಡೇ ಕ್ಲೀನಿಂಗಲ್ಲಿ ಬ್ಯುಸಿ ಆಗೋದೆ, ಸೊ ಅದಕ್ಕೆ ವಿಡಿಯೋ ಮಾಡೋದಕ್ಕಾಗಿಲ್ಲ ಜಾಸ್ತಿ. ಆ್ಯಂಡ್ ಸಂಡೇ ಮಾರ್ನಿಂಗ್ ನಾನೆಲ್ಲ ನೀಟಾಗಿ ಹೊರಗಡೆ ಎಲ್ಲ ತೊಳೆದಿದ್ದೆ. ನಮ್ಮ ಚಾರು ಇದ್ಕೊಂಡು ರಂಗೋಲಿ ಹಾಕ್ತೀನಿ ಅಂತಂದ್ಲು, ಸೊ ಹಾಕು ಅಂತಂದೆ.
ನಮ್ಮ ಮಕ್ಕಳು ಏನಾದರೂ ಮಾಡ್ತೀವಿ ಅಂತ ಕೇಳಿದಾಗ ಬೇಡ ಅಂತ ನಾನು ಯಾವತ್ತೂ ಹೇಳಲ್ಲ. ಅವರು ಹೇಗಾದರೂ ಮಾಡಲಿ, ಸೊ ಓಕೆ ಮಾಡಿ ಅಂತಲೇ ಹೇಳ್ತೀನಿ ನಾನು. ಅಂದರೆ ಅದು ನೋಡ್ತೀನಿ ನಾನು, ಅದು ಕಷ್ಟ ಕೆಲಸನಾ ಅಥವಾ ಈಸಿ ಕೆಲಸನಾ. ಸೊ ಒಂದೆರಡು ಸಲ ಟ್ರೈ ಮಾಡಿದ್ರೆ ಅಲ್ವಾ ಕಲಿಯೋದು. ಸೊ ಅದಕ್ಕೆ ನಾನು ಏನು ಅವ್ರಿಗೆ ಮಾಡಬೇಡಿ ಅಂತ ನಾನು ಹೇಳೋದೇ ಇಲ್ಲ. ಸೊ ಜಸ್ಟ್ ಆಯಿತು ಟ್ರೈ ಮಾಡಿ ಅಂತ ಹೇಳ್ತೀನಿ. ಚೆನ್ನಾಗಿ ಹಾಕಿದರು, ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಯಾರೂ ಕಲಿಯಲ್ಲ. ಸೊ ಹೋಗ್ತಾ ಹೋಗ್ತಾ ಕಲಿತಾರೆ. ಹಾಗಾಗಿ ಓಕೆ, ನಮ್ಮ ಮಕ್ಕಳು ಹೇಗೆ ಹಾಕಿದ್ರು ನಮಗಿಷ್ಟನೇ ಅಲ್ವಾ. ಆ್ಯಂಡ್ ನಾನು ಪಲಾವ್ ಮಾಡಿದೆ. ಸೊ ಅವ್ರ ಫೇವ್ರೇಟ್. ಸಂಡೇ ಆದರೆ 2 ಟೈಮ್ಸ್ ಅದನ್ನೇ ತಿಂತಾರೆ ಅವರು. ಸೊ ಮಧ್ಯಾಹ್ನಕ್ಕೂ ಸೇರಿಸಿ ಪಲಾವ್ ಮಾಡಿಬಿಟ್ಟಿದ್ದೆ ನಾನು. ಆ್ಯಂಡ್ ಅದರ ಜೊತೆಗೆ ಮೊಸರು ಬಜ್ಜಿ. ಸೊ ಎಲ್ಲರೂ ತಿಂದರು. ಸಂಡೇ ಮತ್ತು ಅವ್ರು ತಿನ್ನೋದು ಲೇಟ್, 10:30 11 ಆಗೋಗುತ್ತೆ ತಿನ್ನೋಷ್ಟರಲ್ಲಿ. ಸೊ ಅಷ್ಟರಲ್ಲಿ ನಾನು ಬಿಸಿ ಬಿಸಿ ಮಾಡಿದ್ದೆ. ಆ್ಯಂಡ್ ಹೇಳೋದು ಕೂಡ ಲೇಟೇ ಅಲ್ವಾ ಸಂಡೇ, ಸೊ ಅದಕ್ಕೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿದ್ದು ಕೂಡ ಲೇಟ್. ಸೊ ನೀವು ಅಷ್ಟೇ ಮಕ್ಕಳು ಏನಾದರೂ ಮಾಡ್ತೀವಿ ಅಂತ ಕೇಳಿದಾಗ ಸೊ ಮಾಡಬೇಡಿ ಅಂತ ಅವ್ರಿಗೆ ಡಿಸಪಾಯಿಂಟ್ ಮಾಡಬೇಡಿ. ಸೊ ಓಕೆ, ಹೇಗೆ ಮಾಡಿದ್ರು ಪರವಾಗಿಲ್ಲ, ಜಸ್ಟ್ ಟ್ರೈ ಮಾಡು, ಅದಾಗಿಲ್ಲ ಅಂದರೂ ಪರವಾಗಿಲ್ಲ ಅಂತೇಳಿ ಅವ್ರನ್ನ ಪುಷ್ ಮಾಡಿ, ಮೋಟಿವೇಟ್ ಮಾಡಿ ಅವ್ರನ್ನ, ಓಕೆನಾ. ಸೊ ಅವ್ರಿಗೆ ಎನರ್ಜಿ ಬರುತ್ತೆ. ಆ್ಯಂಡ್ ಈ ರೀತಿ ಮಾಡೋದ್ರಿಂದ ಅವರು ಇಂಡಿಪೆಂಡೆಂಟ್ ಆಗ್ತಾರೆ, ಅವ್ರು ಕಲೀತಾರೆ. ಓಕೆ, ಸೊ ನಾನು ಫ್ಲಿಪ್ಕಾರ್ಟಲ್ಲಿ ಬಾಕ್ಸಸ್ ಮತ್ತು ಬರೆಯೋದಕ್ಕೆ ಡೆಸ್ಕ್ ಆರ್ಡರ್ ಮಾಡಿದ್ದೆ. ಸೊ ಬಂದಿದೆ. ಸೊ ಅದನ್ನು ಓಪನ್ ಮಾಡ್ತಾ ಇದ್ದೀವಿ. ಬಾಕ್ಸಸ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನೀವು ನೋಡ್ಬೋದು. ಆ್ಯಂಡ್ 330 ರುಪೀಸ್ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು. ಆ್ಯಂಡ್ ಡಿಸೈನ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. 500 ml 12 pieces ಇದೆ, ಓಕೆನಾ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೇ ಥರದ್ದು 1000 ml ತೊಗೊಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ತುಂಬ ಇಷ್ಟ ಆಯಿತು. ಫಸ್ಟ್ ನಾನು ನೋಡೋಣ, ಚಿಕ್ಕ ಚಿಕ್ಕದು ತರಿಸ್ಬಿಟ್ಟು ಅಂತೇಳಿ ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಅಮ್ಮಗೂ ಕೂಡ ಆರ್ಡ್ರ್ ಮಾಡಿ ಕೊಟ್ಟೆ. ಅಮ್ಮಗೆ ದೊಡ್ಡ ದೊಡ್ಡ ಇದು ಮಾಡಿಕೊಟ್ಟೆ. ಅದು ತುಂಬ ಚೆನ್ನಾಗಿದೆಯಂತೆ. ಸೊ ನೆಕ್ಸ್ಟ್ ನಾನು ಅದನ್ನು ತೊಗೊಳ್ಬೇಕು. ಫಸ್ಟ್ ನಾನು ಇದನ್ನು ತೊಗೊಂಡ್ಮೇಲೆ ಮತ್ತೆ ನಾನು ದೊಡ್ಡದು ಅಮ್ಮನಿಗೆ ಮಾಡಿದ್ದು. ಸೊ ಅಮ್ಮ ಹೇಳಿದ್ರು ಅದು ಕೂಡ ತುಂಬ ಚೆನ್ನಾಗಿದೆ ಅಂತೇಳಿ. ಸೊ ನಾನು ಕೂಡ ಅದನ್ನು ತೊಗೊಳ್ಬೇಕು ನೆಕ್ಸ್ಟು. ಆ್ಯಂಡ್ ಇದು ಬಂದು ಕಣ್ಣುಗೆ ಅವನದು ಬರ್ಕೊತಾ ಇದ್ದಿದ್ದು ಅದು ಟೇಬಲ್ಲು ಫಸ್ಟ್ ಇದ್ದಿದ್ದು ಅದು.
ಇದೆಲ್ಲ ಲೂಸ್ ಆಗಿಬಿಟ್ಟಿತ್ತು. ಅದು ಬರೀತಾ ಇದ್ದರೆ ಕೆಳಗಡೆ ಬಿದ್ದು ಬಿದ್ದು ಹೋಗ್ತಾಯಿತ್ತು. ಸೊ ಅದಕ್ಕೆ ಬೇರೆದು ಆರ್ಡ್ರ್ ಮಾಡಿದ್ದೆ. ಚೆನ್ನಾಗಿದೆ ಇದು ಕೂಡ. ಇದು ಬಂದು 400 ರುಪೀಸ್. ಇದು ಕೂಡ ಫ್ಲಿಪ್ಕಾರ್ಟಲ್ಲೇ. ಆ್ಯಂಡ್ ಇದು ಬಂದು ಆಯಿಲ್ ಬಾಟಲ್. ಇದು ಗಾಜಿನ ಬಾಟಲು. ಮತ್ತು ಆಯಿಲ್ ಹಾಕೋದಕ್ಕೆ ಇದು, ಅದು ಏನೋ ಅಂತೀವಲ್ವ, ಅದೇನಪ್ಪ ಅದು, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಸೊ ಅದು ಕೂಡ ಕೊಟ್ಟಿದ್ದಾರೆ. ಸೊ ಅದೇನೋ ಕ್ಯಾಪ್ ಥರ, ಅದಕ್ಕೆ ಏನಪ್ಪ ಹೆಸರು ನನಗೆ ನೆನಪಾಗ್ತಾ ಇಲ್ಲ. ಸೊ ನೋಡಿ, ಅಲ್ಲೇ ಇದೆ ಗ್ರೀನ್ ಕಲರ್. ಸೊ ಆಯಿಲ್ ಚೆಲ್ಲದೆ ಹಾಕ್ತೀವಲ್ವ, ಸೊ ಅದು. ಆ್ಯಂಡ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. 145 ರುಪೀಸ್ ಬಾಟಲ್ ಇದು. ತುಂಬ ಚೆನ್ನಾಗಿದೆ. ಇದು ಕೂಡ ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು. ಇದು ಗಾಜಿನ ಬಾಟ್ಲು. ಆ್ಯಂಡ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ. ಸೊ ನಿಮ್ಗೆ ಇಷ್ಟ ಆದರೆ ಕೂಡ ನೀವು ಕೂಡ ತೊಗೊಳ್ಬೋದು. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿದೆ ನಾನು. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್, ಟೇಕ್ ಕೇರ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.